ನಮಸ್ಕಾರ ಸ್ನೇಹಿತರೆ, ನಿಮ್ಮ ನೆಚ್ಚಿನ ಕೋರ್ಟ್ ಬೀಟ್ ನ್ಯೂಸ್ಗೆ ಸ್ವಾಗತ. 20 ವರ್ಷ ವೇತನ ರಹಿತ ರಜೆ, ಸರ್ಕಾರಿ ನೌಕರನ ವಜಾ ಆದೇಶ ರದ್ದು. ಮಹತ್ವದ ಕಾರಣ ನೀಡಿ ಸುಪ್ರೀಂ ಕೋರ್ಟ್ ಆದೇಶ. ಈ ತೀರ್ಪಿನ ಬಗ್ಗೆ ಮಂಗಳೂರಿನ ಖ್ಯಾತ ಕಾನೂನು ಬರಹಗಾರರಾಗಿರುವ ಶ್ರೀ ಪ್ರಕಾಶ್ ನಾಯಕ್ ಅವರ ಮಾಹಿತಿಯುಕ್ತ ವರದಿ ಇಲ್ಲಿದೆ. ಸೇವಾ ನಿಯಮಗಳ ಅಡಿಯಲ್ಲಿ ಸೂಚಿಸಲಾದ ಕಾರ್ಯವಿಧಾನವನ್ನು ಶಿಸ್ತು ವಿಚಾರಣೆಯಲ್ಲಿ ಅನುಸರಿಸಲಿಲ್ಲ ಎಂಬ ಕಾರಣಕ್ಕೆ ಸರ್ಕಾರಿ ನೌಕರನ ವಜಾ ಆದೇಶವನ್ನು ಸುಪ್ರೀಂ ಕೋರ್ಟ್ ರದ್ದುಪಡಿಸಿ ಮಹತ್ವದ ತೀರ್ಪು ನೀಡಿದೆ. ಸೇವಾ ನಿಯಮಾವಳಿಗಳಲ್ಲಿ ಒಂದು ಕಾರ್ಯವನ್ನು ನಿರ್ದಿಷ್ಟ ರೀತಿಯಲ್ಲಿ ಮಾಡಬೇಕೆಂದು ಶಾಸನವು ವಿಧಿಸಿದೆ. ಇಂತಹ ಸಂದರ್ಭದಲ್ಲಿ ಸದರಿ ಕಾರ್ಯವಿಧಾನವನ್ನು ಅನುಸರಿಸದೆ ಇಲಾಖಾ ವಿಚಾರಣೆ ನಡೆಸಿ ನೌಕರನನ್ನು ಸೇವೆಯಿಂದ ವಜಾಗೊಳಿಸಲಾಗದು ಎಂದು ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಅಲ್ಲದೆ ನೌಕರನನ್ನು ವಜಾಗೊಳಿಸಿದ ಆದೇಶವನ್ನು ರದ್ದುಪಡಿಸಿ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಕೇರಳ ಕೃಷಿ ವಿಶ್ವವಿದ್ಯಾಲಯ ಮತ್ತೊಬ್ಬರು ವರ್ಸಸ್ ಟಿಪಿ ಮುರಳಿ ಮತ್ತೊಬ್ಬರು ಎ ಪ್ರಕರಣದಲ್ಲಿ ಮಾನ್ಯ ಸುಪ್ರೀಂ ಕೋರ್ಟಿನ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಪಿ ನರಸಿಂಹ ಮತ್ತು ಶ್ರೀ ಪಂಕಜ್ ಮಿತ್ತಲ್ ಅವರನ್ನು ಒಳಗೊಂಡ ವಿಭಾಗೀಯ ನ್ಯಾಯಪೀಠವು ಸೆಪ್ಟೆಂಬರ್ 4, 2024 ರಂದು ತೀರ್ಪು ನೀಡಿದೆ. ಪ್ರಕರಣದ ಸಾರಾಂಶ ಈ ಕೆಳಗಿನಂತಿದೆ. ಶ್ರೀ ಟಿಪಿ ಮುರಳಿ ಎಂಬವರು ಕೇರಳದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಮಾರ್ಚ್ 1988ರಲ್ಲಿ ನೇಮಕಗೊಂಡರು. 11 ವರ್ಷಗಳ ಸೇವೆಯ ನಂತರ ಅಮೆರಿಕಾದ ಪೆನ್ಸಿಲ್ವೇನಿಯಾದಲ್ಲಿನ ಸಮುದಾಯ ಕಾಲೇಜಿನಲ್ಲಿ ಉದ್ಯೋಗ ಕೈಗೊಳ್ಳಲು 5 ವರ್ಷಗಳ 4 ಬ್ಲಾಕ್ ಅವಧಿಯಲ್ಲಿ ದಿನಾಂಕ ಸೆಪ್ಟೆಂಬರ್ 5, 1999ರಿಂದ ಸೆಪ್ಟೆಂಬರ್ 4, 2019ರವರೆಗೆ 20 ವರ್ಷಗಳ ರಜೆಯನ್ನು ಮಂಜೂರು ಮಾಡಿಸಿ ಅಮೆರಿಕ ದೇಶದ ಕಾಲೇಜಿನಲ್ಲಿ ಕರ್ತವ್ಯಕ್ಕೆ ಹಾಜರಾದರು. ಕೇರಳ ಸರ್ಕಾರಿ ಸೇವಾ ನಿಯಮಗಳಲ್ಲಿ ವಿದೇಶದಲ್ಲಿ ಅಥವಾ ದೇಶದೊಳಗೆ ಉದ್ಯೋಗ ಪಡೆಯಲು ಅಥವಾ ಸಂಗಾತಿಯನ್ನು ಸೇರಲು ಸಂಪೂರ್ಣ ಸೇವಾ ಅವಧಿಯಲ್ಲಿ 20 ವರ್ಷಗಳವರೆಗೆ ವೇತನ ರಹಿತ ರಜೆ ಪಡೆಯಲು ಅವಕಾಶವಿದೆ. ರಜೆ ಮುಗಿದ ತಕ್ಷಣ ಕರ್ತವ್ಯಕ್ಕೆ ಹಿಂತಿರುಗದೇ ಇದ್ದಲ್ಲಿ ಕೇರಳ ನಾಗರಿಕ ಸೇವೆಗಳು ವರ್ಗೀಕರಣ ನಿಯಂತ್ರಣ ಮತ್ತು ಮೇಲ್ಮನವಿ ನಿಯಮಗಳಡಿ ನಿಗದಿಪಡಿಸಿದ ಕಾರ್ಯವಿಧಾನವನ್ನು ಅನುಸರಿಸಿದ ನಂತರ ಅವರ ಸೇವೆಯನ್ನು ಕೊನೆಗೊಳಿಸಲಾಗುತ್ತದೆ. ಅಂತಹ ರಜೆ ಮಂಜೂರು ಮಾಡುವ ಪ್ರತಿಯೊಂದು ಆದೇಶದಲ್ಲಿ ಈ ಷರತ್ತು ಅಳವಡಿಸಲಾಗಿದೆ. ಶ್ರೀ ಟಿಪಿ ಮುರಳಿಯವರು ದಿನಾಂಕ ಸೆಪ್ಟೆಂಬರ್ 5, 2019ರಂದು ಕರ್ತವ್ಯಕ್ಕೆ ಮರಳಬೇಕಾಗಿತ್ತು. ಆದರೆ ಅಮೆರಿಕದಲ್ಲಿ ಅವರು ಗಂಭೀರ ಕಾಯಿಲೆಯಿಂದ ಬಳಲುತ್ತಿದ್ದರು. ಅವರು ಇಮೇಲ್ ಮೂಲಕ ಸಕ್ಷಮ ಪ್ರಾಧಿಕಾರಕ್ಕೆ ತಮ್ಮ ಅನಾರೋಗ್ಯದ ವಿಷಯವನ್ನು ತಿಳಿಸಿ ಕಾಯಿಲೆಯಿಂದ ಗುಣಮುಖನಾದ ಬಳಿಕ ಕರ್ತವ್ಯಕ್ಕೆ ಸೇರುವ ಇಂಗಿತ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕೋವಿಡ್-19 ಕಾರಣದಿಂದಾಗಿ ವಿಮಾನಯಾನದ ಸಂಪರ್ಕ ಕಡಿತಗೊಂಡಿತು. ಜುಲೈ 2020ರಲ್ಲಿ ಆರಂಭಗೊಂಡ ಮೊದಲ ವಂದೇ ಭಾರತ್ ವಿಮಾನದ ಮೂಲಕ ಭಾರತಕ್ಕೆ ಬರಲು ಅವರಿಗೆ ಸಾಧ್ಯವಾಯಿತು. ತಕ್ಷಣ ಕರ್ತವ್ಯಕ್ಕೆ ಮರು ಸೇರ್ಪಡೆಗೊಳಿಸಲು ವಿನಂತಿಸಿದರು. ಆದರೆ ಸಕ್ಷಮ ಪ್ರಾಧಿಕಾರ ಅವರಿಗೆ ಕರ್ತವ್ಯಕ್ಕೆ ಹಾಜರಾಗಲು ಅನುಮತಿ ನೀಡಲಿಲ್ಲ.
ಬದಲಿಗೆ ದಿನಾಂಕ ಸೆಪ್ಟೆಂಬರ್ 5, 2019ರಿಂದ ಅನಧಿಕೃತ ಗೈರು ಹಾಜರಾಗಿದ್ದಾರೆ ಎಂಬ ದೋಷಾರೋಪಣೆಯೊಂದಿಗೆ ನೋಟಿಸನ್ನು ದಿನಾಂಕ ಜುಲೈ 15, 2020ರಂದು ಜಾರಿಗೊಳಿಸಲಾಯಿತು. ಸದರಿ ಕಾರಣ ಕೇಳುವ ನೋಟಿಸಿಗೆ ಮುರಳಿ ಅವರು ನೀಡಿದ ಉತ್ತರ ತೃಪ್ತಿಕರವಾಗಿಲ್ಲ ಎಂಬ ಕಾರಣಕ್ಕೆ ಔಪಚಾರಿಕ ಇಲಾಖಾ ವಿಚಾರಣೆಯನ್ನು ಪ್ರಾರಂಭಿಸಲಾಯಿತು. ಮೂರು ಸದಸ್ಯರ ವಿಚಾರಣಾ ಸಮಿತಿಯು 20 ವರ್ಷಗಳ ವೇತನ ರಹಿತ ರಜೆ ಅವಧಿಯನ್ನು ಪೂರ್ಣಗೊಳಿಸಿದ ಕೂಡಲೇ ಕರ್ತವ್ಯಕ್ಕೆ ಸೇರದೆ ರಜಾ ಮಂಜೂರಾತಿ ಷರತ್ತುಗಳನ್ನು ಟಿಪಿ ಮುರಳಿ ಅವರು ಉಲ್ಲಂಘಿಸಿದ್ದಾರೆ ಎಂಬ ತೀರ್ಮಾನಕ್ಕೆ ಬಂದು ವರದಿಯನ್ನು ಸಲ್ಲಿಸಿತು. ವಿಚಾರಣಾ ಸಮಿತಿಯ ವರದಿಯನ್ನು ಪರಿಶೀಲಿಸಿದ ಉಪಕುಲಪತಿಗಳು ದಿನಾಂಕ ಜುಲೈ 30, 2021ರಂದು ಆದೇಶ ಹೊರಡಿಸಿ ಶ್ರೀ ಟಿಪಿ ಮುರಳಿ ಅವರನ್ನು ಸೇವೆಯಿಂದ ವಜಾಗೊಳಿಸಿದರು. ಸದರಿ ಆದೇಶದಿಂದ ಬಾಧಿತರಾದ ಶ್ರೀ ಟಿಪಿ ಮುರಳಿಯವರು ಕೇರಳ ಹೈಕೋರ್ಟಿನಲ್ಲಿ ರಿಟ್ ಅರ್ಜಿ ದಾಖಲಿಸಿದರು. ರಿಟ್ ಅರ್ಜಿದಾರರು ರಜೆ ಅವಧಿ ಮುಗಿದ ತಕ್ಷಣ ಕರ್ತವ್ಯಕ್ಕೆ ಹಾಜರಾಗದೆ ಶಾಸನಬದ್ಧ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ ಎಂಬ ನಿಷ್ಕರ್ಷೆಗೆ ಬಂದ ಏಕ ಸದಸ್ಯ ನ್ಯಾಯಪೀಠವು ದಿನಾಂಕ ಡಿಸೆಂಬರ್ 21, 2021ರಂದು ತೀರ್ಪು ನೀಡಿ ರಿಟ್ ಅರ್ಜಿಯನ್ನು ವಜಾಗೊಳಿಸಿತು. ಏಕ ಸದಸ್ಯ ನ್ಯಾಯಪೀಠದ ಆದೇಶದಿಂದ ಬಾಧಿತರಾದ ಶ್ರೀ ಟಿಪಿ ಮುರಳಿಯವರು ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದರು. ಮೇಲ್ಮನವಿದಾರರ ಪರ ಈ ಕೆಳಗಿನ ವಾದ ಮಂಡಿಸಲಾಯಿತು. ಮೇಲ್ಮನವಿದಾರರು ರಜೆ ಅವಧಿ ಮುಗಿದ ನಂತರ ತನ್ನ ಕರ್ತವ್ಯಕ್ಕೆ ಹಾಜರಾಗುವ ಇಂಗಿತವನ್ನು ವ್ಯಕ್ತಪಡಿಸಿ ಇಮೇಲ್ ಸಂದೇಶ ಕಳುಹಿಸಿದ್ದಾರೆ. ತೀವ್ರ ಅನಾರೋಗ್ಯ ಹಾಗೂ ಕೋವಿಡ್-19 ಕಾರಣದಿಂದಾಗಿ ಪ್ರಯಾಣದ ಮೇಲೆ ನಿರ್ಬಂಧ ಹೇರಿದುದರಿಂದಾಗಿ ಅವರಿಗೆ ಭಾರತ ದೇಶಕ್ಕೆ ಪ್ರಯಾಣಿಸಲು ಅನನುಕೂಲವಾಯಿತು. ತನ್ನ ಅನಾರೋಗ್ಯದ ಕುರಿತು ವೈದ್ಯಕೀಯ ದಾಖಲೆಗಳನ್ನು ಹಾಜರುಪಡಿಸಿದ್ದಾರೆ. ತಪ್ಪಿತಸ್ಥ ನೌಕರರ ವಿರುದ್ಧ ಔಪಚಾರಿಕ ವಿಚಾರಣೆಯನ್ನು ನಡೆಸಲು ಮತ್ತು ಆತನ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಸಾಕಷ್ಟು ಅಂಶಗಳಿವೆ ಹಾಗೂ ಮೇಲ್ನೋಟಕ್ಕೆ ವಿಚಾರಣೆಗೆ ಅರ್ಹ ಪ್ರಕರಣ ಎಂಬುದು ಶಿಸ್ತು ಪ್ರಾಧಿಕಾರಕ್ಕೆ ಮನವರಿಕೆ ಆದಲ್ಲಿ ಮಾತ್ರ ಆತನ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಸೂಕ್ತ ಆದೇಶ ದಾಖಲಿಸಬೇಕು. ಉಪಕುಲಪತಿಯವರು ತನಿಖಾ ಸಮಿತಿಯನ್ನು ನೇಮಿಸುವ ಮೊದಲು ಅಥವಾ ವರದಿಯನ್ನು ಅಂಗೀಕರಿಸುವ ಮೊದಲು ವಿಚಾರಣೆಗೆ ಯೋಗ್ಯ ಪ್ರಕರಣವೆಂದು ತಮಗೆ ಮನವರಿಕೆಯಾಗಿದೆ ಎಂಬ ಬಗ್ಗೆ ಸೂಕ್ತ ಆದೇಶ ದಾಖಲಿಸಿಲ್ಲ. ಒಂದು ಕಾರ್ಯವನ್ನು ನಿರ್ದಿಷ್ಟ ರೀತಿಯಲ್ಲಿ ಮಾಡುವಂತೆ ಶಾಸನವು ವಿಧಿಸಿದಾಗ ಅದನ್ನು ಆ ಶೈಲಿಯಲ್ಲಿಯೇ ಮಾಡಬೇಕು, ಇಲ್ಲವಾದಲ್ಲಿ ಮಾಡಬಾರದು ಎಂಬುದು ಕಾನೂನಿನ ಪ್ರಮುಖ ತತ್ವವಾಗಿದೆ. ಆದುದರಿಂದ ಇಲಾಖಾ ವಿಚಾರಣೆ ನಡೆಸುವ ಮೊದಲು ಶಿಸ್ತು ಪ್ರಾಧಿಕಾರವು ಇಲಾಖಾ ವಿಚಾರಣೆಗೆ ಸೂಕ್ತ ಪ್ರಕರಣವೆಂಬುದನ್ನು ಅವಗಾಹನಿಸುವುದು ಕಡ್ಡಾಯವಾಗಿದೆ. ಆದುದರಿಂದ ರಿಟ್ ಮೇಲ್ಮನವಿಯನ್ನು ಪುರಸ್ಕರಿಸಬೇಕೆಂದು ಪ್ರಾರ್ಥಿಸಿದರು. ಎದುರುದಾರರಾದ ಕೇರಳ ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ಈ ಕೆಳಗಿನ ವಾದ ಮಂಡಿಸಲಾಯಿತು. ಒಬ್ಬ ಅಧಿಕಾರಿಗೆ ಅವನ ಸಂಪೂರ್ಣ ಸೇವಾ ಅವಧಿಯಲ್ಲಿ ಮಂಜೂರು ಮಾಡಬಹುದಾದ ಗರಿಷ್ಠ ರಜೆ ಅವಧಿ 20 ವರ್ಷಗಳಿಗೆ ಸೀಮಿತವಾಗಿರುತ್ತದೆ ಮತ್ತು ಅಂತಹ ರಜೆ ಅವರ ನಿವೃತ್ತಿಯ ದಿನಾಂಕದಿಂದ 12 ತಿಂಗಳಿಗಿಂತ ಮೊದಲು ವಿಸ್ತರಿಸುವುದಿಲ್ಲ.
ನಿರಂತರವಾಗಿ ಒಟ್ಟು 20 ವರ್ಷಗಳವರೆಗೆ ವೇತನ ರಹಿತ ರಜೆಯನ್ನು ಪಡೆದ ಅಧಿಕಾರಿಯು ಅವಧಿ ಮುಗಿದ ತಕ್ಷಣ ಕರ್ತವ್ಯಕ್ಕೆ ಹಿಂದಿರುಗದಿದ್ದರೆ, ಕಾರ್ಯವಿಧಾನ ಅನುಸರಿಸಿದ ನಂತರ ಅವರನ್ನು ಸೇವೆಯಿಂದ ವಜಾಗೊಳಿಸಲಾಗುತ್ತದೆ. ಅಂತಹ ರಜೆಯನ್ನು ಮಂಜೂರು ಮಾಡುವ ಪ್ರತಿಯೊಂದು ಆದೇಶದಲ್ಲಿ ಈ ಷರತ್ತು ಅಳವಡಿಸಲಾಗಿದೆ. ಆದುದರಿಂದ ರಿಟ್ ಮೇಲ್ಮನವಿಯನ್ನು ವಜಾಗೊಳಿಸಬೇಕೆಂದು ಪ್ರಾರ್ಥಿಸಿದರು. ಉಭಯ ಪಕ್ಷಕಾರರ ವಾದವನ್ನು ಆಲಿಸಿದ ವಿಭಾಗೀಯ ಪೀಠವು ರಿಟ್ ಮೇಲ್ಮನವಿದಾರರು ರಜೆಯ ಅವಧಿಯು ಮುಕ್ತಾಯವಾದ ನಂತರ ತಮ್ಮ ಕರ್ತವ್ಯವನ್ನು ಪುನರಾರಂಭಿಸುವ ಉದ್ದೇಶ ಹೊಂದಿರುವುದು ಸ್ಪಷ್ಟವಾಗಿದೆ. ಆದರೆ ತೀವ್ರ ಅನಾರೋಗ್ಯ ಮತ್ತು ಕೋವಿಡ್-19ರ ಕಾರಣದಿಂದ ಪ್ರಯಾಣದ ಮೇಲೆ ನಿರ್ಬಂಧ ಇದ್ದುದರಿಂದ ರಜಾ ಮಂಜೂರಾತಿ ಷರತ್ತು ಪಾಲಿಸಲು ಸಾಧ್ಯವಾಗಲಿಲ್ಲ. ರಿಟ್ ಮೇಲ್ಮನವಿದಾರರ ಪ್ರಾಮಾಣಿಕ ಪ್ರಯತ್ನ ಅವರ ಇಮೇಲ್ ಮತ್ತು ವೈದ್ಯಕೀಯ ದಾಖಲೆಗಳೊಂದಿಗೆ ಬಲಗೊಳ್ಳುತ್ತದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ವಿಭಾಗೀಯ ನ್ಯಾಯಪೀಠವು ಮೇಲ್ಮನವಿಯನ್ನು ದಿನಾಂಕ 26 ಆಗಸ್ಟ್ 2022 ರಂದು ನೀಡಿದ ತೀರ್ಪಿನಲ್ಲಿ ಮೇಲ್ಮನವಿದಾರರ ಅರ್ಜಿಯನ್ನು ಪುರಸ್ಕರಿಸಿತು. ಅದರಂತೆ ಟಿಪಿ ಮುರಳಿ ಅವರನ್ನು ಸೇವೆಯಿಂದ ವಜಾಗೊಳಿಸಿದ ಆದೇಶವನ್ನು ರದ್ದುಪಡಿಸಿತು. ಕೇರಳ ಹೈಕೋರ್ಟಿನ ವಿಭಾಗೀಯ ಪೀಠದ ಆದೇಶದಿಂದ ಬಾಧಿತರಾದ ಕೇರಳ ಕೃಷಿ ವಿಶ್ವವಿದ್ಯಾಲಯವು ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಿಶೇಷ ಅನುಮತಿ ಅರ್ಜಿ ದಾಖಲಿಸಿತು. ಶಿಸ್ತು ಪ್ರಾಧಿಕಾರವು ಯಾವುದೇ ತಪ್ಪಿತಸ್ಥ ನೌಕರನ ವಿರುದ್ಧ ಶಿಸ್ತು ಕ್ರಮದ ವಿಚಾರಣೆ ನಡೆಸುವ ಮೊದಲು ಪ್ರಾಥಮಿಕ ವಿಚಾರಣೆಗೆ ಅರ್ಹ ಪ್ರಕರಣವೆಂದು ದಾಖಲಿಸಬೇಕೆಂದು ನಿಯಮಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಸೂಕ್ತ ಕಾರ್ಯವಿಧಾನ ಅನುಸರಿಸದ ಕಾರಣ ಏಕಸದಸ್ಯ ನ್ಯಾಯಪೀಠವು ದಿನಾಂಕ 21 ಡಿಸೆಂಬರ್ 2021 ರಂದು ನೀಡಿದ ಆದೇಶವನ್ನು ವಿಭಾಗೀಯ ನ್ಯಾಯಪೀಠವು ದಿನಾಂಕ 26 ಆಗಸ್ಟ್ 2022 ರ ತನ್ನ ಆದೇಶದಲ್ಲಿ ರದ್ದುಪಡಿಸಿತು. ವಿಭಾಗೀಯ ಪೀಠವು ಅಳವಡಿಸಿಕೊಂಡ ತಾರ್ಕಿಕತೆಯಲ್ಲಿ ಯಾವುದೇ ನ್ಯೂನತೆ ಕಂಡುಬಂದಿಲ್ಲ. ಆದುದರಿಂದ ಸದರಿ ತೀರ್ಪು ಮತ್ತು ಆದೇಶದಲ್ಲಿ ಮಧ್ಯಪ್ರವೇಶದ ಅಗತ್ಯವಿಲ್ಲ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠವು ದಿನಾಂಕ 4 ಸೆಪ್ಟೆಂಬರ್ 2024 ರಂದು ತೀರ್ಪು ಹೊರಡಿಸಿ ಕೇರಳ ವಿಶ್ವವಿದ್ಯಾಲಯವು ಸಲ್ಲಿಸಿದ ವಿಶೇಷ ಅನುಮತಿ ಅರ್ಜಿಯನ್ನು ವಜಾಗೊಳಿಸಿ ಕೇರಳ ಹೈಕೋರ್ಟಿನ ವಿಭಾಗೀಯ ಪೀಠವು ನೀಡಿದ ತೀರ್ಪನ್ನು ಎತ್ತಿ ಹಿಡಿಯಿತು. ಶ್ರೀ ಟಿಪಿ ಮುರಳಿ ಅವರು ಈಗಾಗಲೇ ನಿವೃತ್ತಿಯ ವಯಸ್ಸನ್ನು ಮೀರಿರುವುದರಿಂದ ಅವರನ್ನು ಸೇವೆಗೆ ಮರು ನಿಯುಕ್ತಿಗೊಳಿಸಲು ಸಾಧ್ಯವಿಲ್ಲ. ಆದುದರಿಂದ ಅವರಿಗೆ ಸಿಗತಕ್ಕಂಥ ಪಿಂಚಣಿ ಮತ್ತಿತರ ನಿವೃತ್ತಿ ಸೌಲಭ್ಯಗಳನ್ನು ನೀಡುವಂತೆ ಕೇರಳ ಕೃಷಿ ವಿಶ್ವವಿದ್ಯಾಲಯಕ್ಕೆ ಕೇರಳ ಹೈಕೋರ್ಟ್ನ ವಿಭಾಗೀಯ ಪೀಠವು ನೀಡಿದ ನಿರ್ದೇಶನವನ್ನು ಸುಪ್ರೀಂಕೋರ್ಟ್ನ ವಿಭಾಗೀಯ ಪೀಠವು ಸ್ಥಿರೀಕರಿಸಿತು. ಈ ಲೇಖನದ ಬರಹಗಾರರು ಶ್ರೀ ಪ್ರಕಾಶ್ ನಾಯಕ್, ಶಿರಸ್ತೇದಾರರು, ಮಂಗಳೂರು ನ್ಯಾಯಾಲಯ ಸಂಕೀರ್ಣ. ಈ ಲೇಖನ ಹೇಗಿತ್ತು ಎಂಬುದನ್ನು ನಿಮ್ಮ ಕಮೆಂಟ್ ಅಥವಾ ಲೈಕ್ ಮೂಲಕ ತಿಳಿಸಿ. ಪ್ರಕಾಶ್ ನಾಯ್ಕ್ ಅವರ ಲೇಖನಗಳು ಮತ್ತು ಮಾಹಿತಿಯುಕ್ತ ಬರಹಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.